23ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಬೆಂಗಳೂರಿನ ಕುವೆಂಪು ಸೇವಾ ಸಂಘದ ವತಿಯಿಂದ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಬ್ಯಾಗ್ಗಳನ್ನು ವಿತರಣೆ ಮಾಡಿಕೊಡ್ತೀವಿ ಅಂತ ಹೇಳಿ ನಮಗೆ ಸಂಘದ ಅಧ್ಯಕ್ಷರು ಹೇಳಿದರು.
kuvempu swa sahaya seva ಸಂಘದ ಅಧ್ಯಕ್ಷರಾದ ಚಂದ್ರೇಗೌಡರು ಇವರ ವತಿಯಿಂದ ಒಣಭೂಮಿ ನೀರಾವರಿ ಅಸಕಲ್ಲು ಪ್ರದೇಶ ಇರುವ ಜಾಗದಲ್ಲಿ ಕಡುಬಡವರ ಮಕ್ಕಳಿಗೆ ಉಚಿತ ನೋಟ್ಬುಕ್, ಬ್ಯಾಗ್ ಮತ್ತು ಪೆನ್ಸಿಲ್, ಜಾಮೆಟ್ರಿ ಬಾಕ್ಸ್ ಅನ್ನು ವಿತರಿಸಲಾಯಿತು. ಸಾಮಾಜಿಕ ಕಾರ್ಯಕ್ರಮಗಳು ಮಾಡುವವರಿಗೆ 80G ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಇರುತ್ತದೆ.
ಅದರಂತೆ ಇವತ್ತು ಈ ಒಂದು ಶಾಲೆಗೆ ಆಗಮಿಸಿ ನಮ್ಮ ಶಾಲಾ ಬಡ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಸಾಮಗ್ರಿಗಳನ್ನು ವಿತರಣೆ ಮಾಡಲಿಕ್ಕೆ ಬಂದಿದ್ದಾರೆ.
ದಾನಿಗಳು ಕೂಡ ಬಡವರಿಗೆ ಸಹಾಯ ಮಾಡಲು ನೆರವಾಗಲು ಕೇಳಿಕೊಳ್ಳುತ್ತೇವೆ.
ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಚಂದ್ರೇಗೌಡರವರಿಗೆ ನಮ್ಮ ಶಾಲಾ ವತಿಯಿಂದ ಹಾಗೂ SDMC ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಅವರ ಒಟ್ಟಿಗೆ ಬಂದಿರತಕ್ಕಂಥ
ಒಬ್ರು ಬರ ಬೈ ಹೂ ತೆಗ್ದು ಕೊಡ್ಬಾರಪ್ಪ.
ಈ ಒಂದು ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಅಚ್ಯುತ್ರವರು ಈ ಒಂದು ಸಮಾರಂಭದಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಸಹ ಇವ್ರಿಗೆ ಕೂಡ
ಕೊಡಪ್ಪ ಅವ್ರಿಗೆ. ಎರಡು ಕೈಲಿ ಕೊಡ್ಬೇಕು.
ಈ ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಅಚ್ಯುತ್ ಸರ್ ಅವರು ಸಹ ಈ ಒಂದು ಸಮಾರಂಭದಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಶಾಲಾ ವತಿಯಿಂದ ಹಾಗೂ SDMC ಸದಸ್ಯರಿಂದ ನಾವು ಸ್ವಾಗತವನ್ನು ಹೃತ್ಪೂರ್ವಕವಾಗಿ ಬಯಸ್ತಾ ಇದ್ದೀವಿ.
ಸಾಕು ಬಾ.
ಪ್ರಭಾಕರ್ ಸರ್ ಅವರು ಸಹ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲಾ ವತಿಯಿಂದ ಹಾಗೂ SDMC ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇವರಿಗೆ ಹಾಂ ಕೊಡು, ಅವ್ರು ಕೊಟ್ಟು ಕೊಡು, ಇವ್ರಿಗೊಂದು ಕೊಡು.
ಕೊಡು ಕೊಡು ಕೊಡವ.
ಸರ್, ತಮ್ಮ ಹೆಸರು?
ಮಲ್ಲೇಶ್.
ಶ್ರೀಯುತ ಮಲ್ಲೇಶ್ ಅವರು ಸಹ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲಾ ವತಿಯಿಂದ ಹಾಗೂ SDMC ಕಮಿಟಿಯಿಂದ ಅವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. 2019 ಮತ್ತು 20ನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ಪ್ರಪ್ರಥಮವಾಗಿ ಶ್ರೀಯುತ ಚಂದ್ರೇಗೌಡರವರು ನಮ್ಮ ಶಾಲಾ ಬಡ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಬ್ಯಾಗ್ಗಳನ್ನು ವಿತರಣೆ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದರು. ಅದರಂತೆ ಅವರು 2019 ಮತ್ತು 20ನೇ ಸಾಲಿನಲ್ಲಿ ನೋಟ್ ಪುಸ್ತಕ ಹಾಗೂ ಬ್ಯಾಗ್ಗಳನ್ನು ವಿತರಣೆ ಮಾಡಿದರು. ನಂತರದಲ್ಲಿ ಈ ಒಂದು ಕರೋನಾ ಪ್ರಯುಕ್ತ 2 ವರ್ಷಗಳ ಕಾಲ ಈ ಒಂದು ಕಡೆಗೆ ಅವ್ರಿಗೆ ಮನೆಗೊಡ್ಲಿಕ್ಕೆ ಆಗದಲೇ ಮತ್ತು ಜನಸೇವೆಗೋಸ್ಕರವಾಗಿ ಹೆಚ್ಚು ಆ ಕಡೆ ಇದನ್ನು ಕಾಲವನ್ನು ಮಾಡಿ ಒತ್ತನ್ನು ಕೊಟ್ಟು ಮತ್ತು ಜನರಿಗೆ ಹೆಚ್ಚು ಹೆಚ್ಚು ಸಹಾಯವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಈ ಒಂದು ಸಮಾರಂಭದಲ್ಲಿ ನೆನಪಿಸ್ಕೊಳ್ತಾ ಅವರಿಗೆ ನಮ್ಮ ಶಾಲಾ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಒತ್ತು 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 ಒತ್ತು.
ಈ ಒಂದು ಸಮಾರಂಭದಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಚಂದ್ರೇಗೌಡರು ಸಹ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲಾ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇವೆ.
ಒಮ್ಮೆ ಬರುವುದು ನಮಗೆ.
ಮೇಡಮ್, ಏನಕ್ಕೆ ನಿಮ್ಮ
ಓದ್ತಿದ್ದಾಳೆ ಈಗ. ಅಲ್ಲಿ ಇಂಗ್ಲೀಷ್ ಮೇಲೆ ಇಂಗ್ಲೀಷೇ ಜಾಸ್ತಿ, ಕನ್ನಡ ಇಲ್ಲಿ ಒಂದು ವರ್ಷಕ್ಕೆ ಅಷ್ಟು ಚೆನ್ನಾಗಿ ಓದ್ತಿದ್ದಾಳೆ, ಅದಕ್ಕೋಸ್ಕರ.
ಏನು ಅನಿಸ್ತದೆ ಮೇಡಮ್, ಈ ಥರ ಪುಸ್ತಕ ಮತ್ತು ಬ್ಯಾಗೆಲ್ಲ ಕೊಡ್ತಿದ್ದಾರೆ?
ಖುಷಿ ಆಗ್ತಿದೆ. ಈಗ ಅಲ್ಲಿ ನಾವೇ ಎಕ್ಸ್ಟ್ರಾ ನಾವೇ ಕಟ್ಟಿ, ಫೀಸ್ ಕಟ್ಟಿ ಮತ್ತೆ ಎಲ್ಲ ನಾವೇ ಕೊಂಡ್ಕೋಬೇಕಿತ್ತು. ಇಲ್ಲಿ ಎಲ್ಲ ಫ್ರೀನೇ, ಅದಕ್ಕೋಸ್ಕರ ಇಷ್ಟ, ಇಲ್ಲೇ ಓದ್ತಿರ್ತೀವಿ.
ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಮಕ್ಕಳನ್ನ ಅಂತೀರಾ?
2 ವರ್ಷ ಆಯ್ತು, ಅದಕ್ಕೆ ಇಲ್ಲೇ ಓದ್ತೀವಿ.
ಅಲ್ಲ, ಸೇರಿಸ್ಬೇಕು ಇನ್ನು ಜನಗಳು ಅಂತೀರಾ ನೀವು?
ಹೌದು.
ನೆಕ್ಸ್ಟ್ ನಿರಂಜನ್ ಗೌಡ.
ಏನಮ್ಮ ನಿನ್ನ ಹೆಸರು ಪುಟ್ಟಿ? ಎಷ್ಟನೇ ಕ್ಲಾಸು? ಥರ್ಡ್. ಏನು ಅನ್ನಿಸ್ತಾ ಇದೆ? ಮೂರನೇ ಕ್ಲಾಸ್. ಮೂರನೇ ಕ್ಲಾಸ್. ಏನು ಅನ್ನಿಸ್ತಾ ಇದೆ ಬ್ಯಾಗು ಪುಸ್ತಕ ಕೊಡ್ತಾ ಇರೋದಕ್ಕೆ? Thanks ಹೇಳು ಸರ್ಗೆ, ಧನ್ಯವಾದಗಳು ಸರ್ ಅಂತೇಳಿ.
Thank you. ಚೆನ್ನಾಗಿ ಓದಮ್ಮ.
ಹ್ಞೂ, ಬನ್ನಿ. ಎಷ್ಟನೇ ಕ್ಲಾಸು? ಹಾಂ, 3. ಓ, ಚೆನ್ನಾಗಿ ಓದ್ತಾ ಇದೆಯಾ?
ಬರಮ್ಮ. ಇಟ್ಕೊಳ್ಳಿ, ಆಮೇಲೆ ತಗೊಳ್ಳಿ.
ಹ್ಞೂ.
ಪೆನ್ಸಿಲ್ ಇಟ್ಕೊಳ್ಳಿ ಅದು.
ಇಟ್ಕೊಳ್ಳಮ್ಮ.
ಹ್ಞೂ. ಬನ್ನಿ.
ಎಷ್ಟನೇ ಕ್ಲಾಸು ಮರಿ?
ಒಂದು ನಿಮಿಷ ಇರು.
ಎಷ್ಟನೇ ಕ್ಲಾಸು?
Fourth standard.
ಹ್ಞೂ. ಹಾಂ, ಹೆಸರೇನು ನಿಂದು? ನಿಮ್ಮ ತಂದೆ ಏನು ಕೆಲಸ ಮಾಡ್ತಾರೆ? ರೈತ. ಹ್ಞೂ, ಗುಡ್. ಎಷ್ಟನೇ ಕ್ಲಾಸು?
ನಿಂದು?
ತೇಜಾವತಿ.
ತೇಜಾವತಿ. ತಂದೆ ಏನು ಮಾಡ್ತಾರಮ್ಮ?
ರೈತ.
ರೈತ. ಎಷ್ಟನೇ ಕ್ಲಾಸಮ್ಮ?
Fifth standard.
Fifth standard, good.
Chandregowda.
ಈಗ ನೋಡಿಮ್ಮ, ನಿನ್ನ ಹೆಸರು ರಜಾ, ನಿನ್ನ ಹೆಸರು?
ಭುವನ್.
ಭುವನ್. ಎಷ್ಟನೇ class?
Fifth standard.
Fifth standard, super. ನಿಮ್ಮ ತಂದೆ ಏನು ಕೆಲಸ ಮಾಡ್ತಾರೆ?
ರೈತ.
ಹಾಂ, ಗುಡ್. ಹೆಸರೇನಮ್ಮ?
ಗಗನಶ್ರೀ.
ಎಷ್ಟನೇ ಕ್ಲಾಸು?
ಐದನೇ ತರಗತಿ ವಿದ್ಯಾರ್ಥಿ.
ಅಯ್ಯೋ, ಸೂಪರ್. ತಂದೆ ಏನು ಕೆಲಸ ಮಾಡ್ತಾರಮ್ಮ?
ರೈತ.
ರೈತ. ಈ ಕಡೆ ನೋಡಿಮ್ಮ.
ನೋಡಿ ಅಮ್ಮ.
ಹೆಸರು ಹೇಳಮ್ಮ ನಿಂದು ಪುಟ್ಟ. ಇತಿಹಾಸ. ಎಷ್ಟನೇ ಕ್ಲಾಸು? ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋದು ಖುಷಿ ಇದೆಯಾ ನಿನಗೆ? ಯಾಕೆ ನೀನು ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕಂತ ಏನಕ್ಕೆ ಅನ್ಸಲ್ಲ ನಿನಗೆ?
ನಮಗೆ ಇಂಗ್ಲೀಷ್ ಮೀಡಿಯಂ ಓದೋಕ್ಕೂ ಇಷ್ಟ. ಕನ್ನಡ ಮೀಡಿಯಂ ಚೆನ್ನಾಗಿ ಕಲ್ತು ಇಂಗ್ಲೀಷ್ ಮೀಡಿಯಂ ಓದೋಕೆ ಇಷ್ಟ.
ಸರಿ, ಈ ಕಡೆ ನೋಡಿ. ಹೆಸರು ಪುಟ ನಿಂದು? ಹಾಂ, ಗೋವಿಂದ. ಎಷ್ಟನೇ ಕ್ಲಾಸು? ಐದನೇ ತಾರೀಕು. ನಿಮ್ಮ ತಂದೆ ಏನು ಮಾಡ್ತಾರೆ?
ಏನವ ಇವತ್ತು ನಿಮ್ಮ ಯಾರಪ್ಪ ಬಟ್ಟೆ, ಇದು ಪುಸ್ತಕ ಮತ್ತು ಪೆನ್ನು, ಬ್ಯಾಗ್ ವಿತರಣೆ ಮಾಡ್ತಾ ಇರೋದು ಯಾರು?
kuvempu swa sahaya seva ಸಂಘದ ಅಧ್ಯಕ್ಷರಾದ Chandre Gowda sir ಇತ್ಯಾದಿ ನೋಟ್ ಪುಸ್ತಕ ಮತ್ತು ಪೆನ್, ಪೆನ್ಸಿಲ್, ಜಾಮಿಟ್ರಿ ಬ್ಯಾಗ್ಗಳನ್ನು ಕೊಡುತ್ತಿದ್ದಾರೆ. ಅವರಿಗೆ ನಮ್ಮ ಶಾಲೆ ಪರವಾಗಿ ತುಂಬ ತುಂಬ ಧನ್ಯವಾದಗಳು.
ಓಕೆ.
ನಿಮ್ಮ ಹೆಸರು?
ಗಗನಶ್ರೀ HP.
ಎಷ್ಟನೇ ಕ್ಲಾಸವ?
ಐದನೇ ತರಗತಿ.
Thank you.
ನಾವು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಹಾಲ್ತಿ ಗ್ರಾಮದಲ್ಲಿ ಈ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಬಡ ಮಕ್ಕಳಿಗೆ ನಾವು ಉಚಿತವಾದಂಥ ಬ್ಯಾಗ್, ನೋಟ್ಬುಕ್, ಇತರೆ ಸಾಲ ಸಲಕರಣೆಗಳನ್ನು ನಾವು ವಿತರಣೆ ಮಾಡ್ತಿದ್ವಿ. ಯಾಕೆ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದಲ್ಲಿ ಕನ್ನಡವನ್ನು ಕಲಿತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಕಷ್ಟದಲ್ಲಿ ಇದ್ದಾಗ ಸರ್ಕಾರಿ ಶಾಲೆಯಲ್ಲಿ ಏನಂದರೆ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಏನಾಗುತ್ತೆ ಅಂದರೆ, ಫೀಸ್ ಕಟ್ಟಲಿಲ್ಲ ಅಂದರೆ ಮಕ್ಕಳನ್ನ ಕೆಲವು ಸಾರಿ ಫೀಸ್ ಕಟ್ಟಿಸಿ ಅಂತೇಳಿ ಒತ್ತಾಯವನ್ನು ಮಾಡ್ತಾರೆ. ಆ ಒತ್ತಾಯಕ್ಕೆ ಮಕ್ಕಳು ಸ್ಕೂಲ್ಗೆ ಹೋಗೋದನ್ನ ಬಿಟ್ಬಿಡ್ತಾರೆ. ಹಿಂಗಾಗಿ ನಾವೇನು ಮಾಡ್ತೀವಿ, ಹೆಚ್ಚು ಸರ್ಕಾರಿ ಶಾಲೆ ಮಕ್ಕಳಿಗೆ ಹೆಚ್ಚು ಸೇರ್ಪಡೆ ಮಾಡಲಿ, ಆಮೇಲೆ ಇನ್ನೂ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಾವು ಕೂಡ ಅವರಿಗೆ ಬ್ಯಾಕ್ ಬೋನ್ ಥರ ಸಪೋರ್ಟ್ ಆಗಿ ನಿಂತು ಈ ಥರ ಸಾಲ ಸಲಕರಣೆಗಳನ್ನ ವಿತರಣೆ ಮಾಡ್ತಾ ಇದ್ವಿ.
ಉತ್ತೇಜನ ಯಾಕೆ ಸರ್? ಇದನ್ನ ಯಾಕೆ ನೀವು ಆಯ್ಕೆ ಮಾಡ್ಕೊಂಡ್ರಿ, ಸರ್ಕಾರಿ ಶಾಲೆಗಳಿಗೆ ಬುಕ್ಸು ಮತ್ತು ಬ್ಯಾಗ್ಸ್ ಕೊಡುವಂಥದ್ದು?
ನೋಡಿ, ಈಗ ನಾವು ರೈತರೇ ಆದ್ರಿಂದ ನೋಡಿ, ರೈತರೇ ಆದ್ರಿಂದ ಬೆಳೆ ಬೆಳಿತೀವಿ, ಒಂದು ಮಳೆಯಿಂದ ಹಾಳಾಗುತ್ತೆ, ಇನ್ನೊಂದು ಮಳೆ ಬರ್ದೇನೆ ಹಾಳಾಗುತ್ತೆ. ಹಿಂಗಾದಾಗ ರೈತ ಸಂಕಷ್ಟಕ್ಕೆ ಸಿಲುಕ್ತಾನೆ. ಆದರೆ ಸರ್ಕಾರ ಯಾವುದು ಇತ್ತೀಚೆಗೆ ಏನೋ ಮೋದಿ ಸರ್ಕಾರದಲ್ಲಿ ಈಗ ಬೆಳೆ ವಿಮೆ ಅಂತ ಏನೋ ಒಂದು ಸ್ವಲ್ಪ ಕೊಡ್ತಾ ಇದ್ದಾರೆ, ಅದರಿಂದ ಏನೂ ಸಾಕಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ತಿಂಗಳಿಗೆ ಹಳ್ಳಿಲಿರಲಿ ಡಿಲ್ಲಿಲಿರಲಿ ಖರ್ಚಂತೂ ಒಬ್ಬ ಮನುಷ್ಯನಿಗೆ ಒಂದು 10,000 ಅಂತೂ ಮಿನಿಮಮ್ ಬೇಕೇ ಬೇಕು. ಅಷ್ಟು ಇಲ್ಲ ಅಂದರೆ ಜೀವನನೇ ಮಾಡೋದು ಕಷ್ಟ. ಇಂಥ ಪರಿಸ್ಥಿತಿಯಲ್ಲಿ ಇದು ಜಾಸ್ತಿ ಮಾಡಿದ್ರೆ ಸರ್ಕಾರ ಪರವಾಗಿಲ್ಲ, ಕೊಡೋದೇನು ಸಾಕಾಗಲ್ಲ. ಆಯ್ತಾ? ಈಗ ಅಂಗನವಾಡಿಯವ್ರು ಏನು ತಗೊಳ್ತಾರೆ ಅಷ್ಟು ಕೂಡ ರೈತರಿಗೆ ಏನು ಸಿಗೋದಿಲ್ಲ. ಹಂಗಾಗಿ ನಾವು ಇದನ್ನು ಆಯ್ಕೆ ಮಾಡಿಕೊಂಡು ಈ ಸೇವೆಯನ್ನು ನಾವು ಮುಂದುವರಿಸ್ತೀವಿ.
ಸರ್, ಇನ್ನೂ ಡಿಜಿಟಲೈಸೇಷನ್ನು ಸರ್ಕಾರಿ ಶಾಲೆಗಳು ಇನ್ನೂ ಆಗ್ತಾನೆ ಇವೆ. ಏನಕ್ಕೆ ಸರ್ ಕುಂಟ್ತಾ ಇದೆ?
ಅಂದರೆ ಶಾಲೆಯ ಶಿಕ್ಷಣದ ಗುಣಮಟ್ಟ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಮಾಡೋ ಕೆಲಸವನ್ನು ಸರ್ಕಾರ ಮಾಡಬೇಕು. ಶಿಕ್ಷಣ ಮಂತ್ರಿಗಳು ಇದನ್ನು ಕೇರ್ ತಗೊಂಡು ಹೆಚ್ಚು ಒತ್ತು ಕೊಟ್ಟು ಅಭಿವೃದ್ಧಿ ಪಡಿಸಿದ್ದೇ ಆಗಲಿ, ಸರ್ಕಾರಿ ಶಾಲೆಗಳು ಇನ್ನೂ ಹೆಚ್ಚು ಆಗ್ತವೆ, ಅಭಿವೃದ್ಧಿ ಆಗ್ತವೆ, ಶಿಕ್ಷಣದ ಗುಣಮಟ್ಟ ಅಭಿವೃದ್ಧಿ ಆಗುತ್ತೆ. ಇಷ್ಟು ನಾನು ಹೇಳ್ಬೋದು.
ಸರಿ.
ಓಕೆನಾ?
kuvempu swa sahaya seva ಸಂಘದಿಂದ ನಮ್ಮ ಶಾಲೆಗೆ ಏನು ಆರ್ತಿ ಗೌರ್ಮೆಂಟ್ ಶಾಲೆಗೆ ಅವ್ರ ವತಿಯಿಂದ ಬ್ಯಾಗು ಮತ್ತು ಪುಸ್ತಕ, ಪೆನ್ಸಿಲ್, ಜಾಮೆಟ್ರಿ ಬಾಕ್ಸ್ಗಳನ್ನು ಕೊಡ್ತಿದ್ದಾರೆ. ಅಂದರೆ ಗೌರ್ಮೆಂಟ್ ಶಾಲೆಯಲ್ಲಿ ಚೆನ್ನಾಗಿ ಓದಿಸೋದ್ರ ಮುಖಾಂತರ ಮತ್ತು ಫ್ರೀಯಾಗಿ ಎಲ್ಲ ಕೊಡ್ತಿದ್ದಾರೆ. ಅದೇ ನಾವು ಪ್ರೈವೇಟಲ್ಲಿ ಸೇರಿಸಿದ್ರೆ ಅಲ್ಲಿ ಬರೀ ಇಂಗ್ಲೀಷ್ನೇ ಕಲಿತಾರೆ ಹೊರತು ಕನ್ನಡ ಕಲಿಸ್ಕೊಡಲ್ಲ. ಈಗ ನನ್ನ ಮಗಳನ್ನ ಕೊರೋನಾ ಬಂದಾಗಿಂದ ಇಲ್ಲೇ ಸೇರಿಸಿದ್ದೀನಿ. ಅವಳು ಕನ್ನಡ ಚೆನ್ನಾಗಿ ಓದ್ತಿದ್ದಾಳೆ. ಅದಕ್ಕೋಸ್ಕರ ಈ ವರ್ಷವೂ ಇಲ್ಲೇ ಸೇರಿಸಿದ್ರಿಂದ ಅನುಕೂಲ ಆಗ್ತಾಯಿದೆ.
ತಮ್ಮ ಹೆಸರು?
ಶಿಲ್ಪ ಅಂತ.
Thank you.
ಒಂದು ನಿಮಿಷ, ಒಂದು ನಿಮಿಷ, ನಾನು ತಮ್ಮ ತೋರಿಸ್ತೀನಿ, ಯಾಕೆ ಶುರು ಮಾಡಿ.
ಇಲ್ಲ ಸಂಘ ಸಂಸ್ಥೆಯವರಿಂದ ನೋಟ್ಬುಕ್ ಎಲ್ಲ ಮಕ್ಕಳಿಗೂ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಈ ದಿನ ನಾವು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಪ್ರಯುಕ್ತ ಈ ದಿನ ಹೊಸದಾಗಿ ಅಂದರೆ ನಮಗೆ ಈ ವರ್ಷನೇ ಮೊದಲ ಬಾರಿಗೆ ಈ ಒಂದು ಸಂಘ ಸಂಸ್ಥೆ kuvempu swa sahaya sanga ಸಂಸ್ಥೆಯಿಂದ.
ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದ.
ವೇದಿಕೆ ಮುಂದಿರ್ತಕ್ಕಂಥ ಉಪಸ್ಥಿತರು, ಹಾಗೆ ಅತಿ ಗಣ್ಯರು, ವೇದಿಕೆ ಮುಂದಿರ್ತಕ್ಕಂಥವರು ಅತಿ ಗಣ್ಯರು ಅಂತ ನಾನು ಭಾವಿಸ್ತೀನಿ. ಏಕೆಂದರೆ ಈ ಸಂದರ್ಭದಲ್ಲಿ ನಾವು ನಾವೇನು ಮಾಡಿದ್ವಿ ಅಂದರೆ, ಬಡ ಮಕ್ಕಳಿಗೆ ಹಳ್ಳಿಗಾಡಿನಲ್ಲಿ ಬೆಳೆ ಮಾಡಿರ್ತಾರೆ. ಮಳೆಯಾದಾಗ ಮಳೆಯಿಂದನೂ ಅನಾಹುತ ಸೃಷ್ಟಿಯಾಗುತ್ತೆ. ಮತ್ತು ಬೆಳೆ ಬೆಳೆ ಮಾಡೋದ್ ಸಂದರ್ಭ ಮಳೆ ಹುಯ್ದೇ ಇದ್ರೂ ಕೂಡ ಅನಾಹುತ ಸೃಷ್ಟಿಯಾಗುತ್ತೆ. ಈ ಕಷ್ಟದಿಂದ ರೈತರಿಗೆ ತುಂಬ ಈ ಸಂಕಷ್ಟಕ್ಕೆ ಒಳಗಾಗ್ತಾರೆ. ಅವರಿಗೆ ಯಾವುದೇ ಅಗ್ರಿಕಲ್ಚರ್ ಇನ್ಕಮ್ ಇರೋದಿಲ್ಲ. ಯಾಕೆಂದ್ರೆ ಸರ್ಕಾರ ಇತ್ತೀಚೆಗೆ ತಾನೇ ಮಾಡಿದ್ದಾರೆ, ಬೆಳೆ ವಿಮೆ ಒಂದು 2, 3-3 ಸಾವಿರ ಏನೋ 6 ತಿಂಗಳು ಏನೋ ಹಾಕ್ತಾರೆ. ಆದರೆ ಅದರಿಂದ ಏನೂ ಇಲ್ಲ. ಕನಿಷ್ಠ ಒಂದು 10,000 ನಾನು ಒಬ್ಬ ರೈತರ ಹಳ್ಳಿಗಾಡಿನಲ್ಲಿ ಜೀವನ ಮಾಡಬೇಕಾದ್ರೂ ಕೂಡ ಇವತ್ತು ಪ್ರತಿಯೊಂದು ಕೂಡ ಏನು ಸಣ್ಣ ಪುಟ್ಟದನ್ನ ಪರಿಚಯ ಕೊಂಡ್ಕೊಳ್ಬೇಕಾದ್ರೆ ಒಂದು 10,000 ಮಿನಿಮಮ್ ಇರಬೇಕು. ಆದ್ರಿಂದ ನಾವೇನ್ ಮಾಡಿದೀವಿ ಅಂದ್ರೆ, ಅಟ್ಲೀಸ್ಟ್ ಎಲ್ಲ ಸರ್ಕಾರ ಕೊಡೋದ್ರ ಜೊತೆಗೆ ನಾವು ಕೂಡ ಅದರ ಜೊತೆಗೆ ಕೆಲವೊಂದನ್ನ ಸೇರಿಸಿ ಸೇವೆಯನ್ನು ಮಾಡೋದ್ರಿಂದ ಇನ್ನಷ್ಟು ಜನರಿಗೆ, ಮಕ್ಕಳಿಗೆ ಅನುಕೂಲ ಆಗುತ್ತೆ. ಪ್ರೈವೇಟ್ ಸ್ಕೂಲ್ನಲ್ಲಿ ಏನಂದ್ರೆ, ಪ್ರೈವೇಟ್ ಸ್ಕೂಲ್ನಲ್ಲಿ ಕಲ್ಸಕ್ ಆಗದೆ ಇದ್ದವರೇ ಇಲ್ಲಿ ಹೆಚ್ಚು ಹಣವನ್ನು ಖರ್ಚು ಮಾಡಿ ಓದ್ಸಕ್ ಆಗದೆ ಇದ್ದವರೇ ಸರ್ಕಾರಿ ಶಾಲೆ ಮಕ್ಕಳು ಓದ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಮ್ದು ಒಂದು ಸಣ್ಣ ಪುಟ್ಟ ಸೇವೆ ಇರಲಿ ಅಂತೇಳಿ ನಾ ಇವತ್ತು ನಮ್ಮ ಸೇವಾ ಸಂಘ ಸತತ 4 2018ರಿಂದ ಸಾವಿರಾರು ಮಕ್ಕಳಿಗೆ ನಾವು ಇದೇ ರೀತಿ ನಾವೇ ವಾಲಂಟಿಯರ್ಗೆ ಹೋಗಿ, ನಾವು ಎಲ್ಲಿ ಸಹ ಡ್ರೈಲ್ಯಾಂಡ್ ಒಣಭೂಮಿ ಇದೆ ಅಂತ ಕಡೆ ಹೋಗಿ ನಾವೇ ಒಬ್ಬರಿಂದ ಒಬ್ಬರು ಪರಿಚಯ ಮಾಡಿಕೊಂಡು ಕಾಂಟ್ಯಾಕ್ಟ್ ತಗೊಂಡು ನಾವು ಇಂಥ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ಈ ಸೇವೆಗೆ ನಮ್ಮ ಕೇಶವ ದೇವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರೆಲ್ಲ ಮಾಹಿತಿಯನ್ನು ನಮಗೆ ಕೊಟ್ಟರು, ಎಷ್ಟು ಮಕ್ಕಳಿದ್ದಾರೆ ಏನು ಅಂತ. ಆ ಆಧಾರದ ಮೇಲೆ ನಾವು ಈ ಸರಿ ಬುಕ್ಕು ಪೆನ್ಸ್ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನು ಬ್ಯಾಗು ಮತ್ತೊಂದು ಎಲ್ಲ ಕೊಡೋಣ, ಶಾಲಾ ಸಲಕರಣೆಗಳನ್ನ ವಿತರಣೆ ಮಾಡೋಣ ಅಂತ ನಾವು ಬಂದಿದ್ದೀವಿ. ಅದಕ್ಕೆ ಇದಕ್ಕೆಲ್ಲ ಸಹಕರಿಸಿದಂಥ ನಿಮ್ಮ ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಶಾಲಾ SDMC ಸದಸ್ಯರು, ಅಧ್ಯಕ್ಷರು ಮತ್ತು ಹಿರಿಯ ಮುಖಂಡರು ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ತಿಳಿಸ್ತೀನಿ. ಹಾಗೆ ನಮ್ದೇನಂದ್ರೆ ಸೇವೆ, ಈಗ ನಾವು ಸೇವೆಯನ್ನು ಆರಂಭ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಏನು ಲಿಸ್ಟ್ ಮಾಡಿದ್ದೀರಾ ಓದಿ, ಅದ್ರ ಪ್ರಕಾರ ನಾನು ಈ ವಿತರಣೆ ಮಾಡ್ತೀನಿ. ಹಾಗೂ ಅನ್ನೋ ಸಂದೇಶದಲ್ಲಿ ನಾವು ಎಲ್ಲ ಜನರು ಕೂಡ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಎಲ್ಲರೂ ಕೂಡ ಮುಂದೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಂದು ಕೆಲಸಗಳನ್ನು, ಯಾರಾದರೂ ನಿಮ್ಮಲ್ಲಿ ತಂದೆ ತಾಯಿ ಇದ್ದೇ ಇದ್ರೂ ಕೂಡ ಅವರಿಗೂ ಕೂಡ ಉಚಿತ ಶಿಕ್ಷಣವನ್ನು ನಾವು ಕೊಡ್ತೀವಿ, ಊಟ ವಸತಿಯನ್ನು ಕೂಡ ನಾವು ಕೊಡ್ತೀವಿ. ಇಂಥ ನಾನು ಕೂಡ ಕರೋನಾ ವಾರಿಯರ್ ಆಗಿ ಸುಮಾರು 2,500 ಜನಕ್ಕೆ ಉಚಿತವಾಗಿ ಸೇವೆಯನ್ನು ಮಾಡಿದ್ದೀನಿ. ಈ ಸೇವೆಯ ಅನುಭವದಲ್ಲಿ ನನಗೆ ಸಿಕ್ಕಿದ್ದೇನೆಂದ್ರೆ, ಅನಾಥರಾದ ಮಕ್ಕಳಿಗೆ ಉಚಿತ ಶಿಕ್ಷಣ, ಊಟ, ವಸತಿಯನ್ನು ಕೊಡಬೇಕು ಅಂತ ಆಲೋಚನೆ ಬಂದಿತ್ತು. ಅದಕ್ಕೋಸ್ಕರ ಅದು ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಥರ ಯಾರಾದರೂ ಇದ್ರೆ ತಿಳಿಸಿ. ಇಲ್ಲಿ ನಮ್ದೇನು ಅಂದ್ರೆ ಜಾತಿ, ಓಕೆ.
ಚಂದ್ರು ಸರ್ ನಮಗೆಲ್ಲರಿಗೂ ಪುಸ್ತಕ ಕೊಟ್ಟಿರೋದರಿಂದ ನಿಮಗೆ ಧನ್ಯವಾದಗಳು.
ಹಂಗೆ ಹಂಗೆ.